Hello everyone, ತುಂಬ ಸಿಂಪಲ್ ಮತ್ತು ತುಂಬ ಈಸಿಯಾಗಿ ಮನೆಯಲ್ಲೇ butter garlic toast ಮಾಡ್ಕೋಬೋದು. ಇದಕ್ಕೆ chopped garlic, chilli flakes, oregano, some fresh coriander, 5 to 6 butter cubes ಹಾಕಿ ಒಂದು ಮಿಕ್ಸ್ಚರ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬ್ರೆಡ್ ಮೇಲೆ ರೆಡಿ ಮಾಡಿ ಇಟ್ಕೊಂಡಿರೋವಂಥ ಮಿಕ್ಸ್ಚರ್ ಹಾಕಿ ಎಡ್ಜ್ ಟು ಎಡ್ಜ್ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಮನೆಯಲ್ಲೇ ಇದನ್ನು ಒನ್ಸ್ ಮಾಡ್ಕೊಳ್ಳಿ. ನೀವು ಮಾಡಿಕೊಟ್ರೆ ಮನೆಯಲ್ಲಿ ಯಾರೂ ನಂಬಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ ಇದು ಮನೆಯಲ್ಲಿ ಮಾಡಿದ್ದೀರಾ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತಿರೋ ಪ್ರಕಾರ 4 ಎಡ್ಜು ಕಟ್ ಮಾಡ್ಕೊಳ್ಳಿ. ಆಫ್ಟರ್ that ಕಟ್ಟಾಗಿರೋ ಎಡ್ಜ್ನ ತಗೊಂಡು ಸೆಂಟರಲ್ಲಿ ಈ ಥರ ಇಟ್ಕೊಂಡ್ರೆ ಒಂದು ಡಿಫ್ರೆಂಟ್ ಶೇಪ್ ಕ್ರಿಯೇಟ್ ಆಗುತ್ತೆ. ಜೊತೆಗೆ ಸೆಂಟರಲ್ಲಿ ಏನು ಸ್ಪೇಸ್ ಇದೆ ಆ ಸ್ಪೇಸಲ್ಲಿ ಸ್ವಲ್ಪ ಚೀಸ್ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳೋಣ. ನೋಡಿದ್ರಲ್ಲ ಎಷ್ಟು ಈಸಿ ಅಂತ
butter garlic toast ಮಾಡೋದು. ನೀವು ಮಾಡಿ, ತುಂಬ ಇಷ್ಟ ಆಗುತ್ತೆ.
ಈಗ ನಾನು ತವಾಗೆ ಸ್ವಲ್ಪ ಆಯಿಲ್ ಹಾಕಿ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ನೀವು ಇದರ ಆಯಿಲ್ ಪ್ಲೇಸಲ್ಲಿ ಬಟರು ಯೂಸ್ ಮಾಡ್ಕೋಬೋದು.
ಫ್ಲೇಮ್ನ ಸಿಮ್ಮಲ್ಲೇ ಇಟ್ಕೊಂಡು ಬ್ರೆಡ್ನ ಟೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಚೀಸ್ ಮೆಲ್ಟ್ ಆಯಿತು, ಬಟರು ಟ್ರಾನ್ಸ್ಪರೆಂಟ್ ಆಯಿತು. ಈಗ butter garlic toast ರೆಡಿ. ಇದೇ ಥರ ಇನ್ಸ್ಟೆಂಟಾಗಿ ರೆಡಿ ಆಗೋ ರೆಸಿಪೀಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.